ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನೀವೇ ಹೇಳಿ, ಭಾರತದಲ್ಲಿ ಅನೇಕ ಉಗ್ರ ಕೃತ್ಯಗಳನ್ನು ಮಾಡಿ ಬಂಧಿತನಾಗಿ ಕಂದಹಾರ್ ವಿಮಾನ ಅಪಹರಣದ ಮೂಲಕ ಬಿಡುಗಡೆಯಾದ ನರರಾಕ್ಷಸ ಮಸೂದ್ ಅಜಾರ್ ಯಾವತ್ತಾದರೂ ಒಂದು ದಿನ ಕನಸಿನಲ್ಲಾದರೂ ಭಾರತೀಯ ಸೇನೆ ತನ್ನಿಡೀ ಕುಟುಂಬವನ್ನು ಹುಳುಗಳಂತೆ ಒಡೆದು ಹಾಕುತ್ತದೆ ಅಂತ ಭಾವಿಸಿದ್ನ? ಸಾಧ್ಯವೇ ಇಲ್ಲ. ಪಹಲ್ಗಾಮ್ ಟೆರರ್ ಅಟ್ಯಾಕ್ಗೆ ಪ್ರತೀಕಾರವಾಗಿ ಭಾರತ ತನ್ನ ವಾಯುನೆಲೆಗಳನ್ನು ಧ್ವಂಸ ಮಾಡಿ ತನ್ನ ಪರಮಾಣು ಸ್ಥಾವರದ ಬಾಗಿಲವರೆಗೂ ಬಂದು ಬಾಂಬ್ ಹಾಕುತ್ತದೆ ಅಂತ ಪಾಕಿಸ್ತಾನ ಊಹಿಸಿತ್ತ? ಖಂಡಿತ ಇಲ್ಲವೇ ಇಲ್ಲ. ಪಾಕಿಸ್ತಾನದ ಊಹೆ, ಕಲ್ಪನೆ, ಕನಸಿಗೂ ನಿಲುಕದ ಸಂಗತಿಯನ್ನು ಸಾಧ್ಯ ಮಾಡಿ ವಿಜೃಂಭಿಸಿದ್ದು ಭಾರತ. ಪರಮಾಣು ಅಸ್ತ್ರ ಹೊಂದಿದ ದೇಶವೊಂದರ ರಾಜಧಾನಿ ಮತ್ತು ಪ್ರಮುಖ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿ ದಕ್ಕಿಸಿಕೊಂಡ ಪ್ರಪಂಚದ ಏಕೈಕ ದೇಶ ಭಾರತ. ಇಷ್ಟು ವರ್ಷಗಳ ಕಾಲ ಯಾವುದು ಅಸಾಧ್ಯ ಅನಿಸುತ್ತಿತ್ತೋ ಅದನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸಾಧ್ಯ ಮಾಡಿ ತೋರಿಸಿದೆ. ಭಾರತೀಯ ಸೇನೆ ತನ್ನ ಶಕ್ತಿ ಏನು ಎಂಬುದನ್ನು ಜಗತ್ತಿನ ಮುಂದೆ ಪ್ರದರ್ಶಿಸಿದೆ. ಗೆಳೆಯರೇ, ನಾನಿಲ್ಲಿ ಹೇಳ ಹೊರಟಿರುವುದು ರಣಹೇಡಿ ಪಾಕಿಸ್ತಾನ ಬರ್ತಿ ಒದೆ ತಿಂದು ಬಾಲ ಮುದುಡಿದ ವಿಷಯದ ಬಗ್ಗೆ ಅಲ್ಲ. ಪಾಕಿಸ್ತಾನಕ್ಕೆ ಭಾರತ ಕೊಟ್ಟ ಮರ್ಮಾಘಾತಕ್ಕೆ ಅಮೆರಿಕ ವಿಲವಿಲ ಒದ್ದಾಡುತ್ತಿರುವುದೇಕೆ ಎಂಬ ಬಗ್ಗೆ, ನಯವಂಚಕ ಚೀನಾ ನರಳುತ್ತಿರುವುದೇಕೆ ಎಂಬ ಬಗ್ಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಪಂಚದ ಶಸ್ತ್ರಾಸ್ತ್ರ ಮಾರುಕಟ್ಟೆ ಮಗ್ಗುಲು ಬದಲಿಸಿ ಭಾರತವನ್ನು ಬೆರಗುಗಣ್ಣಿನಿಂದ ನೋಡುತ್ತಿರುವುದೇಕೆ ಎಂಬ ಬಗ್ಗೆ. ಬನ್ನಿ, ಅದೇನೆಂದು ತಿಳಿಯೋಣ. ಮಿತ್ರರೇ, ಭಾರತ ಒಂದೇ ಏಟಿಗೆ ಪಾಕಿಸ್ತಾನದ ರಾಜಧಾನಿ ಸೇರಿ ಎಲ್ಲ ಪ್ರಮುಖ ಸೇನಾ ನೆಲೆಗಳ ಮೇಲೂ ಯಶಸ್ವಿಯಾಗಿ ಮುಗಿಬಿದ್ದು ಧ್ವಂಸಗೊಳಿಸಿ ಆ ದೇಶವನ್ನು ಕದನ ವಿರಾಮದ ಶರಣಾಗತಿ ಅಂಗಲಾಚುವ ಸ್ಥಿತಿಗೆ ತಂದಾಗ ಆ ಕ್ಷಣಕ್ಕೆ ಕರಾರುವಕ್ಕಾಗಿ ಏನಾಗಿದೆ ಎಂಬ ಅಂದಾಜು ಹೊರಪ್ರಪಂಚಕ್ಕಿರಲಿಲ್ಲ. ಅಂತೆಯೇ ಪಾಕಿಸ್ತಾನದ ಎಲ್ಲ ವಾಯುದಾಳಿಗಳನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿ ಯಾವುದೇ ನಷ್ಟವಿಲ್ಲದೆ ಭಾರತ ಪೂರ್ಣ ಮೇಲುಗೈ ಸಾಧಿಸಿದೆ ಎಂಬ ಅಂಶವೂ ಯಾರಿಗೂ ತಿಳಿದಿರಲಿಲ್ಲ. ಭಾರತೀಯ ಸೇನೆಯ ಮೂರು ಪಡೆಗಳ ಪ್ರಮುಖರು ಸರಣಿ ಮಾಧ್ಯಮಗೋಷ್ಠಿ ಮಾಡಿ ಸಾಕ್ಷಿ ಸಮೇತ ಇಂಚಿಂಚು ಮಾಹಿತಿ ಇಟ್ಟ ನಂತರ ಸಂಶಯಕ್ಕೆಡೆಯಿಲ್ಲದಂತೆ ಜಗತ್ತಿಗೆ ಭಾರತದ ಸೇನಾ ಮತ್ತು ಶಸ್ತ್ರಶಕ್ತಿಯ ಪರಿಚಯವಾಯಿತು. ನಿಖರವಾಗಿ ಗುರಿಮುಟ್ಟುವ, ಪ್ರತಿದಾಳಿಗಳನ್ನು ಹಿಮ್ಮೆಟ್ಟಿಸುವ ನಮ್ಮ ದೇಶೀಯ ಏರ್ ಡಿಫೆನ್ಸ್ ವ್ಯವಸ್ಥೆ, ರಾಡಾರ್ ತಂತ್ರಜ್ಞಾನ, ಬ್ರಹ್ಮೋಸ್ನ ಗತ್ತು, ಆಕಾಶ್ ವಾಯುರಕ್ಷಣಾ ಕ್ಷಿಪಣಿಗಳ ತಾಕತ್ತು, ಡ್ರೋನ್ ಟೆಕ್ನಾಲಜಿಯ ಪರಿಕಂಡು ವಿಶ್ವ ಶಸ್ತ್ರಾಸ್ತ್ರ ಮಾರುಕಟ್ಟೆ ಅಕ್ಷರಶಃ ಶಾಕಾಗಿ ಹೋಯಿತು.
ತಾನು ಪಾಕಿಸ್ತಾನಕ್ಕೆ ನೀಡಿದ್ದ J-17, J-10 ಯುದ್ಧ ವಿಮಾನಗಳನ್ನು ಭಾರತ ಒಡೆದುರುಳಿಸಿದ್ದು, PL-15 ಕ್ಷಿಪಣಿಗಳನ್ನು ಆಗಸದಲ್ಲೇ ಪುಡಿಗಟ್ಟಿದ್ದನ್ನು ಕಂಡ ಚೀನಾ ನಿದ್ದೆ ಬಿಟ್ಟು ಎದ್ದು ಕೂತಿತ್ತು. ತನ್ನ F-16 ವಿಮಾನವನ್ನು ಬಾಲಾಕೋಟ್ ದಾಳಿ ನಂತರ ಎರಡನೇ ಸಲ ಭಾರತ ಕೆಡವಿದೆ ಅಂತ ಗೊತ್ತಾದ ಕೂಡಲೇ ಅಮೆರಿಕದ ಹೊಟ್ಟೆಹುರಿ ಹೇಳತೀರದಾಯಿತು. ತಾನು ಕಳ್ಳತನದಲ್ಲಿ ಕೊಟ್ಟ ಡ್ರೋನ್ಗಳು ತರಗೆಲೆಗಳಾಗಿದ್ದು ಕಂಡು ಟರ್ಕಿ ಮುಖಮುಚ್ಚಿಕೊಂಡಿತು. ಭಾರತೀಯ ಸೇನೆಯ ಶಸ್ತ್ರಾಸ್ತ್ರಗಳ ದಕ್ಷತೆ, ನಿಖರತೆ, ವಿಶ್ವಾಸಾರ್ಹತೆ ಜೊತೆಗೆ ಚೀನಾ, ಅಮೆರಿಕ, ಟರ್ಕಿ ಶಸ್ತ್ರಾಸ್ತ್ರಗಳ ಕಳಪೆ ಬಂಡವಾಳ ಬಯಲಾಗಿ ಡೊನಾಲ್ಡ್ ಟ್ರಂಪ್, ಕ್ಸಿ ಜಿನ್ಪಿಂಗ್, ಎರ್ಡೋಗನ್ಗೆ ಮುಖಭಂಗವಾಯಿತು. ಅದರಲ್ಲೂ ನಕಲಿ ಉತ್ಪನ್ನಗಳಿಗೆ ಈಗಾಗಲೇ ಹೆಸರಾಗಿರುವ ಚೀನಾ ತಯಾರಿಸುವ ಶಸ್ತ್ರಾಸ್ತ್ರಗಳು ಕೂಡ ನಕಲಿ ಎಂಬುದು ಜಗತ್ತಿಗೆ ತಿಳಿದು ಹೋಯಿತು. ಇದೇ ನೋಡಿ, ಭಾರತಕ್ಕಿನ್ನೂ ಜಗತ್ತಿನ ಬಲಾಢ್ಯ ದೇಶಗಳೆಲ್ಲ ಶತ್ರುಗಳೇ, ಪ್ರತಿಸ್ಪರ್ಧಿಗಳೇ ಅಂತ ಅನ್ನಿಸ್ತಿರೋದಕ್ಕೆ ಇರೋ ಕಾರಣ. ಏಕೆಂದರೆ ಜಗತ್ತಿನ ಶಸ್ತ್ರಾಸ್ತ್ರ ಮಾರುಕಟ್ಟೆ ಈಗ ಬಲಿಷ್ಠ ದೇಶಗಳ ನಿಯಂತ್ರಣದಲ್ಲಿದೆ. 8-10 ದೇಶಗಳು ಈ ಮಾರುಕಟ್ಟೆಯನ್ನು ಅಕ್ಷರಶಃ ರೂಲ್ ಮಾಡ್ತಿವೆ. ಹೀಗಿರುವಾಗ ಭಾರತ ಏಕಾಏಕಿ ಈ ಮಾರುಕಟ್ಟೆಯ ಒಲವು ಗಳಿಸಿಕೊಳ್ತಿದೆ ಅಂದ್ರೆ ಆ ದೈತ್ಯ ದೇಶಗಳು ಸಹಿಸುವುದಾದರೂ ಹೇಗೆ? ಹೀಗಾಗಿ ಭಾರತದ ಪಾಲಿಗೆ ಮುಂದೆ ಶುರುವಾಗೋದೇ ಅಸಲಿ ಕದನ. ಗೆಳೆಯರೇ, ವಿಶ್ವದ ಶಸ್ತ್ರಾಸ್ತ್ರ ಮಾರುಕಟ್ಟೆ, ಅದರ ವ್ಯಾಪ್ತಿ, ವಿಸ್ತಾರ ನಿಜಕ್ಕೂ ದಿಗ್ಭ್ರಮೆ ಹುಟ್ಟಿಸುತ್ತೆ. ಸ್ಟಾಕ್ಹೋಮ್ ಇಂಟರ್ನ್ಯಾಷನಲ್ ಪೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ 2023ರ ವರದಿ ಪ್ರಕಾರ ಈ ಮಾರುಕಟ್ಟೆಯ ಒಟ್ಟು ವಾರ್ಷಿಕ ವಹಿವಾಟು 47 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ಈ ಮಾರುಕಟ್ಟೆ ಅನೇಕ ದಶಕಗಳಿಂದ ಕೆಲವೇ ದೇಶಗಳ ಏಕಸ್ವಾಮ್ಯದಲ್ಲಿದೆ. ಈ ವೆಪನ್ಸ್ ಲಾಬಿಗಳೇ ದೇಶ ದೇಶಗಳ ನಡುವೆ ಬೆಂಕಿ ಹಚ್ಚಿ ಯುದ್ಧ ಮಾಡಿಸುತ್ತವೆ, ಯುದ್ಧವನ್ನು ಪೋಷಿಸುತ್ತವೆ. ಯುದ್ಧ ಮಾಡದೆ ಎಲ್ಲರೂ ಶಾಂತಿ ಮಂತ್ರ ಜಪಿಸಿಕೊಂಡೇ ಇದ್ದರೆ ಈ ಶಸ್ತ್ರಾಸ್ತ್ರ ಮಾರಾಟ ಮಾಡೋ ದೇಶಗಳ ಗಲ್ಲಾಪೆಟ್ಟಿಗೆ ತುಂಬುವುದಾದರೂ ಹೇಗೆ? ಅವರ ವೆಪನ್ಸ್ ವ್ಯಾಪಾರ ಬೆಳೆಯೋದಾದರೂ ಹೇಗೆ? ಹೀಗಾಗಿಯೇ ಗಡಿ ತಂಟೇನೋ ಭಯೋತ್ಪಾದನೆಯೋ ಯಾವುದಾದರೊಂದು ವಿಚಾರದಲ್ಲಿ ಒಂದು ದೇಶಕ್ಕೆ ಬೆಂಬಲ ಕೊಟ್ಟು ಇನ್ನೊಂದು ದೇಶದ ಮೇಲೆ ಎತ್ತಿಕಟ್ಟೋದು, ಯುದ್ಧ ಮಾಡೋಕೆ ಕುಮ್ಮಕ್ಕು ಕೊಡೋದು, ತಾವು ನಿರಮ್ಮಳವಾಗಿ ಕೂತು ಶಸ್ತ್ರಾಸ್ತ್ರ ಮಾರಿ ಲಾಭ ಮಾಡಿಕೊಳ್ಳೋದು ಬಲಿಷ್ಠ ದೇಶಗಳ ಗೇಮ್ ಆಗಿದೆ. ಈ ಆಟ ಆಡೋದ್ರಲ್ಲಿ ಅಮೆರಿಕ ಅಂತೂ ಎತ್ತಿದ ಕೈ. ಇನ್ನು ಚೀನಾ ಕೂಡ ಇತ್ತೀಚಿನ ದಶಕಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೆಪನ್ಸ್ ಡೀಲ್ಗೆ ಕೈ ಹಾಕಿದೆ. ಪಾಕಿಸ್ತಾನದ ಶಸ್ತ್ರ ಖರೀದಿಯಲ್ಲಿ 81% ಪಾಲು ಈ ಚೀನಾದ್ದೇ ಇದೆ. ಜಾಗತಿಕ ಶಸ್ತ್ರಾಸ್ತ್ರ ರಫ್ತು ಮಾಡುವ ಟಾಪ್ 10 ದೇಶಗಳ ಪೈಕಿ ಚೀನಾಗೆ 4ನೇ ಸ್ಥಾನವಿದ್ದರೆ ಮೊದಲ 3 ಸ್ಥಾನಗಳಲ್ಲಿ ಅಮೆರಿಕ, ಫ್ರಾನ್ಸ್, ರಷ್ಯಾ ದೇಶಗಳಿವೆ.
ವಿಶ್ವದ ಅತಿ ಹೆಚ್ಚು ಆಯುಧ ಆಮದು ದೇಶಗಳ ಪಟ್ಟಿಯಲ್ಲಿ ಇಷ್ಟು ದಿನ ಭಾರತ ನಂಬರ್ 1 ಸ್ಥಾನದಲ್ಲಿತ್ತು. ಇತ್ತೀಚಿನ ಕೆಲ ವರ್ಷಗಳಿಂದ ಸ್ವದೇಶಿ ಆಯುಧ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುವುದರಿಂದ ನಿಧಾನವಾಗಿ ಶಸ್ತ್ರಾಸ್ತ್ರ ಸ್ವಾವಲಂಬಿಯಾಗುವುದರ ಜೊತೆಗೆ ಅನ್ಯ ದೇಶಗಳಿಗೂ ಆಯುಧ ಮಾರುತ್ತಾ ಭಾರತ ಮಾರುಕಟ್ಟೆಯನ್ನು ಆವರಿಸಿಕೊಳ್ಳತೊಡಗಿದೆ. ಎರಡೇ ವರ್ಷಗಳಲ್ಲಿ 700%ರಷ್ಟು ಜಿಗಿತ ಕಂಡು ರಕ್ಷಣಾ ಸಲಕರಣೆ ರಫ್ತನ್ನು ವಾರ್ಷಿಕ 50,000 ಕೋಟಿ ರುಗೆ ಏರಿಸುವತ್ತ ದಾಪುಗಾಲು ಹಾಕಿದೆ. ನಮ್ಮ HAL, BEL, Avani ಕಂಪನಿಗಳು ಜಗತ್ತಿನ ಟಾಪ್ 100 ಡಿಫೆನ್ಸ್ ಕಂಪನಿಗಳಲ್ಲಿ ಸ್ಥಾನ ಪಡೆದಿವೆ. ಈಗ ಪಾಕಿಸ್ತಾನದ ಮೇಲಿನ ಸಂಘರ್ಷದಲ್ಲಿ ಭಾರತದ ಶಸ್ತ್ರಾಸ್ತ್ರಗಳ ಶಕ್ತಿ ಪ್ರದರ್ಶನವಾಗಿರುವುದರಿಂದ ವೆಪನ್ಸ್ ಮಾರುಕಟ್ಟೆಯಲ್ಲಿ ಭಾರತದ ಹೊಸ ಯುಗ ಆರಂಭವಾಗಿದೆ. ಚೀನಾದ ಆಯುಧಗಳು ಟುಸ್ಪಟಾಕಿಯಂತೆ ವೈಫಲ್ಯ ಅನುಭವಿಸಿರುವುದರಿಂದ ಆ ದೇಶದ ಆಯುಧ ಮಾರುಕಟ್ಟೆಗೆ ತೀವ್ರ ಪೆಟ್ಟು ಬಿದ್ದಿದೆ. ಅದರಲ್ಲೂ ಭಾರತದ ಮೇಲೆ ಹಾರಿಸಿದ PL-15 ಎನ್ನುವ ಚೀನಾದ ಅತ್ಯಾಧುನಿಕ ಕ್ಷಿಪಣಿಗಳು ಸ್ಫೋಟಗೊಳ್ಳದೆ ಭಾರತದ ನೆಲದೊಳಕ್ಕೆ ಬಿದ್ದಿರುವುದು, ಅವು ಜೀವಂತವಾಗಿ ಭಾರತದ ಪರಿಶೀಲನೆಗೆ ಸಿಕ್ಕಿರುವುದು ಕಂಡು ವಿಶ್ವವೇ ಚೀನಾವನ್ನು ನೋಡಿ ಶೇಮ್ ಶೇಮ್ ಅನ್ನುವಂತಾಗಿದೆ. ಚೀನಾದ ಜೊತೆ ಜೆಟ್ ಫೈಟರ್ಗಳು, ರಡಾರ್ಗಳು, ಯುದ್ಧ ನೌಕೆಗಳು, ಜಲಾಂತರ್ಗಾಮಿ ನೌಕೆಗಳು, ಕ್ಷಿಪಣಿಗಳ ಖರೀದಿಗೆ ಒಪ್ಪಂದ ಮಾಡಿಕೊಂಡಿದ್ದ ಮತ್ತು ಮಾಡಿಕೊಳ್ಳಲು ಚಿಂತಿಸುತ್ತಿದ್ದ ಜಗತ್ತಿನ ವಿವಿಧ ದೇಶಗಳು ಈಗ ಹಿಂದು ಮುಂದು ನೋಡುವಂತಾಗಿದೆ. ಚೀನಾ ರಕ್ಷಣಾ ವಲಯದ ಕಂಪನಿಗಳ ಷೇರು ಮೌಲ್ಯ ಪಾತಾಳಕ್ಕೆ ಕುಸಿದಿದೆ. ಹೀಗಾಗಿಯೇ ಚೀನಾ ತಾನು ಭಾರತದ ವಿರುದ್ಧದ ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಯಾವುದೇ ಶಸ್ತ್ರಾಸ್ತ್ರ ಪೂರೈಸಿಲ್ಲ ಎಂದು ಜಗತ್ತಿನ ಮುಂದೆ ಗೋಳಾಡುತ್ತಿದೆ. ಭಾರತ ತಾನು ತಯಾರಿಸಿದ ಏರ್ ಡಿಫೆನ್ಸ್ ವ್ಯವಸ್ಥೆ, ಫೈಟರ್ ಜೆಟ್ಗಳನ್ನು ಧೂಳಿಪಟ ಮಾಡಿರುವುದು, ಪಾಕಿಸ್ತಾನದ ಬಳಿ ಇದ್ದ ತನ್ನ ರಡಾರ್ ವ್ಯವಸ್ಥೆ ವೈಫಲ್ಯ ಅನುಭವಿಸಿರುವುದು ಚೀನಾವನ್ನು ವಿಲವಿಲ ಒದ್ದಾಡುವಂತೆ ಮಾಡಿದೆ. ಚೀನಾ ರಕ್ಷಣಾ ಸಲಕರಣೆಗಳ ವಿರುದ್ಧ ಭಾರತದ ಅಸ್ತ್ರಗಳು ಮೇಲುಗೈ ಸಾಧಿಸಿರುವುದರಿಂದ ಸಹಜವಾಗಿಯೇ ಶಸ್ತ್ರಾಸ್ತ್ರ ಮಾರುಕಟ್ಟೆಯಲ್ಲಿ ನಮ್ಮ ಆಯುಧಗಳ ಕಿಮ್ಮತ್ತು ಹೆಚ್ಚಿದೆ. ಜಗತ್ತಿನ ರಕ್ಷಣಾ ತಜ್ಞರ ವಲಯದಲ್ಲಿ ಮಿಂಚು ಹರಿದಿದೆ. ಇನ್ನು ಅಮೆರಿಕದ F-16 ಯುದ್ಧ ವಿಮಾನವನ್ನು ಭಾರತ ಎರಡನೇ ಸಲ ಒಡೆದುರುಳಿಸಿರುವುದು ಅಮೆರಿಕಾಗೆ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಬಾಲಾಕೋಟ್ ದಾಳಿ ಸಂದರ್ಭದ ಡಾಗ್ ಫೈಟ್ನಲ್ಲಿ captain Abhinandan MiG-21 Bison fighter jet ಮೂಲಕ F-16 ಯುದ್ಧ ವಿಮಾನ ಒಡೆದು ಕೆಡವಿದ್ದರು. ಈಗ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಮೂಲಕ ಮತ್ತೊಂದು F-16 ಒಡೆದುರುಳಿಸಲಾಗಿದೆ. ಇದು ಮತ್ತು ಭಾರತ ಯುದ್ಧ ಸಲಕರಣೆ ತಯಾರಿಕೆಯಲ್ಲಿ ಸ್ವಾವಲಂಬಿಯಾಗಿದೆ ಎಂಬುದು ಸಾಬೀತಾದ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಒದ್ದಾಟ ಮತ್ತು ಹೊಟ್ಟೆ ನೋವು ಮಿತಿಮೀರಿದೆ. ಜೊತೆಗೆ ವೆಪನ್ಸ್ ಡೀಲ್ ವಿಚಾರದಲ್ಲಿ ರಷ್ಯಾದೊಂದಿಗೆ ಭಾರತ ಹೆಚ್ಚು ನಿಕಟವಾಗಿರುವುದು, ಈ ಸಂಘರ್ಷದಲ್ಲಿ ರಷ್ಯಾ ಸಹಭಾಗಿತ್ವದಲ್ಲಿ ನಿರ್ಮಿತವಾದ S-400 anti aircraft weaponry system ಬಳಸಿ ಮೇಲುಗೈ ಸಾಧಿಸಿರುವುದು ಟ್ರಂಪ್ಗೆ ಇರಿಸುಮುರುಸು ತಂದಿದೆ. ಏಕೆಂದರೆ ಅಮೆರಿಕದ ಶಕ್ತಿಶಾಲಿ 50,000 ಅಡಿ ಎತ್ತರಕ್ಕೆ ಏರಬಲ್ಲ ಫೈಟರ್ ಜೆಟ್ ಲಕೀದ್ ಮಾರ್ಟಿನ್ ಬೆನ್ನಟ್ಟಿ ಹೊಡೆಯುವ ಶಕ್ತಿ S-400ಗೆ ಮಾತ್ರ ಇದೆ. ಅಂದರೆ ಈ S-400 ಎನ್ನುವ ನಮ್ಮ ಸುದರ್ಶನ ಚಕ್ರ ಇದೆಯಲ್ಲ, ಇದು ಅಮೆರಿಕದ ಜೆಟ್ ಫೈಟರ್ಗಳನ್ನು ಅಟ್ಟಾಡಿಸಿ ಬೇಟೆ ಆಡಬಲ್ಲದು.
ಅಮೆರಿಕದ ಅತಿ ಪವರ್ಫುಲ್ ಎನ್ನುವ ಈ ಜೆಟ್ ಲಾಕ್ಹೀಡ್ ಮಾರ್ಟಿನ್ ಬೆನ್ನಟ್ಟಿ ಹೊಡೆಯಬಲ್ಲದು. ಈ ಎಲ್ಲ ಕಾರಣಗಳಿಂದ ರಷ್ಯಾ ಆಯುಧಗಳು ಅಮೆರಿಕ ಅಸ್ತ್ರಗಳಿಗಿಂತ ಹೆಚ್ಚು ನಂಬಿಕೆಗೆ ಅರ್ಹ ಎಂಬ ಮಾತು ವಿಶ್ವ ಶಸ್ತ್ರಾಸ್ತ್ರ ಮಾರುಕಟ್ಟೆಯಲ್ಲಿದೆ. ರಷ್ಯಾ ಬಗೆಗಿನ ಈ ನಂಬಿಕೆಯನ್ನು ಭಾರತ ಇನ್ನಷ್ಟು ಬಲಗೊಳಿಸಿದೆ ಎಂಬ ಕಾರಣಕ್ಕೆ ಟ್ರಂಪ್ ಭಾರತದ ವಿರುದ್ಧ ಅಸಹನೆ ತೋರುತ್ತಿದ್ದಾರೆ ಎನ್ನಲಾಗುತ್ತಿದೆ. ಮಿತ್ರರೇ, ಪಾಕಿಸ್ತಾನ ಮತ್ತು ಅದರ ಆಕ್ರಮಿತ ಪ್ರದೇಶದಲ್ಲಿದ್ದ ಉಗ್ರ ನೆಲೆಗಳು ಮತ್ತು ವಾಯುನೆಲೆಗಳು ಸೇರಿದಂತೆ ತಾನು ಇಟ್ಟ ಎಲ್ಲ ಗುರಿಗಳನ್ನು ಅತ್ಯಂತ ನಿಖರವಾಗಿ ಹೊಡೆದು ಸಂಘರ್ಷದಲ್ಲಿ ತನ್ನ ಪ್ರದೇಶವನ್ನು ಅಭೇದ್ಯವಾಗಿ ರಕ್ಷಿಸಿಕೊಂಡ ಭಾರತದ ಸೇನಾ ಸಲಕರಣೆಗಳ ಶಕ್ತಿ ವಿಶ್ವಕ್ಕೆ ಪರಿಚಯವಾಗಿರುವುದರಿಂದ ಮುಂಬರುವ ದಿನಗಳಲ್ಲಿ ಖಚಿತವಾಗಿ ಭಾರತದ ಶಸ್ತ್ರಾಸ್ತ್ರ, ರಕ್ಷಣಾ ಸಾಮಗ್ರಿ ಮತ್ತು ಸಲಕರಣೆ ತಂತ್ರಜ್ಞಾನಗಳಿಗೆ ಬೇಡಿಕೆ ಹೆಚ್ಚಳವಾಗಲಿದೆ. ಇದು ಭಾರತಕ್ಕೆ ಲಾಭ ತರಲಿದೆ. ಭಾರತ ಸದ್ಯ 30ಕ್ಕೂ ಹೆಚ್ಚು ದೇಶಗಳಿಗೆ ಶಸ್ತ್ರಾಸ್ತ್ರ ಮಾರಾಟ ಮಾಡುತ್ತಿದೆ. ಅರ್ಮೇನಿಯಾಗೆ ಆಕಾಶ್ ಏರ್ ಡಿಫೆನ್ಸ್ ಮಿಸೈಲ್ ಸರಣಿಯ ಆಕಾಶ್ 1S ಅನ್ನು ಈಗಾಗಲೇ ಪೂರೈಸಿದೆ. ಆಕಾಶ್ NG ನೀಡುವ ಒಪ್ಪಂದವೂ ಆಗಿದೆ. Pinaka multi barrel rocket launcher, ATAGS artillery system, 2ADS counter drone system, Concordia anti tank missile ಮತ್ತು ಮಾರ್ಟರ್ ಸೇರಿದಂತೆ ಅನೇಕ ಆಯುಧಗಳನ್ನು ಅರ್ಮೇನಿಯಾ ಭಾರತದ ಬಳಿ ಈಗಾಗಲೇ ಖರೀದಿಸಿದೆ. ಇಲ್ಲೊಂದು ವಿಷಯ ನಿಮಗೆ ಹೇಳಲೇಬೇಕು. ಅರ್ಮೇನಿಯಾಗೆ ಪವರ್ಫುಲ್ ಅಸ್ತ್ರಗಳನ್ನು ಕೊಟ್ಟಿರೋದ್ರಿಂದಲೇ ಟರ್ಕಿ ಮತ್ತು ಅಜರ್ಬೈಜಾನ್ ಭಾರತದ ವಿರುದ್ಧ ಅಷ್ಟೊಂದು ದ್ವೇಷ ಸಾಧಿಸ್ತಿರೋದು, ಪಾಕಿಗಳಿಗೆ ಬೆಂಬಲ ಕೊಡ್ತಿರೋದು. ಏಕೆಂದರೆ ಅರ್ಮೇನಿಯಾ ಬಹುಕಾಲದಿಂದಲೂ ಟರ್ಕಿ ಮತ್ತು ಅಜರ್ಬೈಜಾನ್ನ ಶತ್ರುರಾಷ್ಟ್ರ. ಅದರಲ್ಲಿ ಭಾರತದ ಶಸ್ತ್ರಾಸ್ತ್ರ ಡೀಲ್ ವಿಚಾರಕ್ಕೆ ಬರೋದಾದರೆ ನಮ್ಮ ದೇಶ 2022-23ರಲ್ಲಿ $1.5 ಬಿಲಿಯನ್ ವ್ಯವಹಾರ ನಡೆಸಿದೆ. Myanmar, Sri Lanka, Sudan, Philippines, UAE, Belarus, Malaysia, Thailand, Vietnam, Brazil, Egypt, Oman, Kenya, Belgium, Israel, Chile, Botswana ದೇಶಗಳು ನಮ್ಮಿಂದ ಆಯುಧ ಕೊಳ್ತಿವೆ. ಈಗ ಇಂಡೋನೇಷ್ಯಾ, ನೈಜೀರಿಯಾ, ಆಸ್ಟ್ರಿಯಾ ಕೂಡ ಖರೀದಿಗೆ ಆಸಕ್ತಿ ತೋರುತ್ತಿವೆ. ಈ ಪೈಕಿ ಅನೇಕ ದೇಶಗಳು ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಪಿನಾಕ ರಾಕೆಟ್ ಲಾಂಚರ್ ಒದಗಿಸುವಂತೆ ಬೇಡಿಕೆ ಇಡುತ್ತಿವೆ. ಆಪರೇಷನ್ ಸಿಂಧೂರ್ ನಂತರ ನಮ್ಮ ಆಕಾಶ ತೀರ ಎಐ ವಾರ್ಕ್ಲೌಡ್ ವ್ಯವಸ್ಥೆಗೂ ಡಿಮ್ಯಾಂಡ್ ಸೃಷ್ಟಿಯಾಗಿದೆ. ಈ ವರ್ಷ ಮೊದಲ ತ್ರೈಮಾಸಿಕದಲ್ಲೇ ಭಾರತ 6,915 ಕೋಟಿ ರು ಶಸ್ತ್ರಾಸ್ತ್ರ ಮಾರಾಟ ಮಾಡಿತ್ತು. ಆದರೆ ಇನ್ನು ಮುಂದಿನ ಲೆಕ್ಕವೇ ಬೇರೆ, ಆ ಕದರ್ರೇ ಬೇರೆ. ಭಾರತ ಕಡಿಮೆ ಖರ್ಚಿನಲ್ಲಿ ಪರಿಣಾಮಕಾರಿ ರಕ್ಷಣಾ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಜಗತ್ತಿಗೆ ಮಾದರಿಯಾಗಿರುವ ಅಂಶ ಅಂತಾರಾಷ್ಟ್ರೀಯ ಆಯುಧ ಮಾರುಕಟ್ಟೆಯಲ್ಲಿ ಭಾರತ ತನ್ನ ಛಾಪನ್ನು ಮೂಡಿಸಲು ರಹದಾರಿ ಮಾಡಿಕೊಟ್ಟಿದೆ. ಬಲಾಢ್ಯ ದೇಶಗಳೊಂದಿಗೆ ಭಾರತದ ಶಸ್ತ್ರಾಸ್ತ್ರ ವ್ಯಾಪಾರ ಪೈಪೋಟಿ ಆರಂಭವಾಗಲಿದೆ. ಹೀಗಾಗಿ ಭಾರತ ಇನ್ನು ಮುಂದೆ ಅಮೆರಿಕ, ಚೀನಾದ ಶಾಶ್ವತ ಶತ್ರು ರಾಷ್ಟ್ರವಾದರೂ ಅಚ್ಚರಿಯಿಲ್ಲ.
ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.